ಹುಣಸೂರು ತಾಲೂಕಿನಾದ್ಯಂತ ವಾಹನ ಸಂಚಾರದ ವಿಚಾರವಾಗಿ ಹುಣಸೂರು ಪೊಲೀಸರು ಕಾನೂನು ಪಾಲನೆ ಮಾಡಬೇಕೆಂದು ಬೈಕ್ ಜಾಥಾ ನಡೆಸಿದರು. ಹುಣಸೂರು ಸಂವಿಧಾನ ವೃತ್ತದಿಂದ ಬೈಕ್ ಜಾಥಾ ಹಮ್ಮಿಕೊಳ್ಳಲಾಗಿದ್ದು, ಈ ಬೈಕ್ ಜಾಥಾಕ್ಕೆ ಡಿವೈಎಸ್ಪಿ ಗೋಪಾಲಕೃಷ್ಣರವರು ಚಾಲನೆ ನೀಡಿದರು. ವಾಹನ ಸಂಚರಿಸುವ ವೇಳೆ ಮೊಬೈಲ್ ಬಳಕೆ ನಿಷೇಧ, ಬೈಕ್ ಚಲಿಸುವ ವೇಳೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿರಬೇಕು ಎಂದು ಜಾಗೃತಿ ಮೂಡಿಸಿದರು. ಕಾನೂನು ಉಲ್ಲಂಘನೆಯಾದಲ್ಲಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗುವುದು ಎಂದು ಪೊಲೀಸರು ಮೆರವಣಿಗೆ ಮುಖಾಂತರ ಸಾರ್ವಜನಿಕರಿಗೆ ತಿಳಿ ಹೇಳಿದರು.
ಸಾರ್ವಜನಿಕರಲ್ಲಿ ವಿನಂತಿ, ಟ್ರಿಪಲ್ ರೈಡಿಂಗ್ ಹೋಗುವುದು, ಹೆಲ್ಮೆಟ್ ಧರಿಸದೆ ಹೋಗುವುದು ಮತ್ತು ಸುರಕ್ಷಿತವಾಗಿ ವಾಹನ ಚಾಲನೆ ಮಾಡುವುದು.
ಮುಂದೆ ಹೋಗಿ, ಮುಂದೆ ಹೋಗಿ.
ಮೂರು ಜನ ಸವಾರಿ ಮಾಡುವುದು, ವಾಹನ ಚಲಾವಣೆ ಮಾಡುವ ಸಮಯದಲ್ಲಿ ಮೊಬೈಲ್ನಲ್ಲಿ ಮಾತನಾಡುವುದು ಮಾಡಬಾರದು. ಮಾಡಿದರೂ
ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ.
ಚಾಲನೆ ಮಾಡುವ ಸಮಯದಲ್ಲಿ ಕ್ಯಾಮೆರಾ ಕ್ಯಾಪ್ಚರ್ ಮಾಡಿ ನಿಮ್ಮ ಮನೆಗೆ ದಂಡದ ರಸೀದಿಯನ್ನು ತಲುಪಿಸುತ್ತಾರೆ.
ಕಡಿ ಜಾಗ ಜಾಗ ಕಡಿ ಜಾಗ ಸೈಡ್ ಜಾಗ ಒಂಚೂರು ಮುಂದೆ ಕೊಡಿತೀನಿ.
ಹೆಲ್ಮೆಟ್ ಧರಿಸಿಕೊಂಡು ವಾಹನ ಚಲಾವಣೆ ಮಾಡಿ.
ಮುಂದೆ ಮುಂದೆ ಹೋಗ್ತೀನಿ, ಮುಂದೆ ಹೋಗ್ತೀನಿ.
ವಾಹನ ಚಾಲಕರಲ್ಲಿ ವಿನಂತಿ, ಸೀಟ್ ಬೆಲ್ಟ್ ಕೂಡ ಎಲ್ಲರೂ ಧರಿಸಿಕೊಂಡು ಚಾಲನೆ ಮಾಡಬೇಕು. ಹುಣಸೂರು ಪಟ್ಟಣದಲ್ಲಿ ಎಲ್ಲಾ ಕಡೆ ಪ್ರತಿಯೊಂದು ಸರ್ಕಲ್ನಲ್ಲೂ ಸಹ ಸಿಸಿ ಕ್ಯಾಮೆರಾ ಅಳವಡಿಸಿದೆ. ನೀವು ಹೆಲ್ಮೆಟ್ ಧರಿಸದೆ ವಾಹನ ಚಲಾವಣೆ ಮಾಡಿದರೆ ದಂಡದ ರೂಪದಲ್ಲಿ ರಸೀದಿಯು ನಿಮ್ಮ ಮನೆಗೆ ಬಂದು ತಲುಪುತ್ತದೆ. ದಯವಿಟ್ಟು ದ್ವಿಚಕ್ರ ವಾಹನರು ಸವಾರಿ ಮಾಡುವ ಸಮಯದಲ್ಲಿ ಹೆಲ್ಮೆಟ್ ಧರಿಸಿಕೊಂಡು ವಾಹನ ಚಾಲನೆ ಮಾಡಬೇಕಾಗಿ ಸಾರ್ವಜನಿಕ ವಾಹನ.
ಟೂ ಲೈನ್ ಟೂ ಲೈನ್ ಮಾಡಿ, ಎರಡು ಲೈನ್ ಮಾಡಿ.
ಉಲ್ಟಾ ಕುಂತ್ಕೊಬಿಡಿ ಸರ್, ಆಯ್ತದ?
ಹಾ, ಓಕೆ.
ಸಾರ್ವಜನಿಕರ ವಾಹನ ಚಾಲಕರಲ್ಲಿ ವಿನಂತಿ, ದ್ವಿಚಕ್ರ ವಾಹನ ಸವಾರರು ವಾಹನ ಚಾಲನೆ ಮಾಡುವ ಸಮಯದಲ್ಲಿ ಹೆಲ್ಮೆಟ್ ಧರಿಸುವುದು ಕಡ್ಡಾಯ.